Namaskaram, ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ತುಂಬ ಜನ ಹೇಳುವಂಥದ್ದು, ನಾವು ಏನೇ ಮಾಡಿದ್ರೂ ನಮಗೆ ಕಾಯಿಲೆನೇ ಹೋಗ್ತಾ ಇಲ್ಲ. ತಲೆನೋವು ಮಾತ್ರೆ ತೊಗೊತಾನೆ ಇರ್ತೀನಿ, ತಲೆನೋವೇ ಕಡಿಮೆ ಆಗ್ತಾ ಇರುವಂಥದ್ದಿಲ್ಲ. ಅಥವಾ ಬಂದು ಬೆಡ್ ಮೇಲೆ ಮನ್ಕೊತೀನಿ, ಮನ್ಕೊಂಡ ತಕ್ಷಣವೇ ನನಗೆ ಹಾಸಿಗೆ ಮೇಲೆ ಮೈಕೈ ನೋವು ಜಾಸ್ತಿ ಆಗಿರುತ್ತೆ, ಒಳ್ಳೆ ನಿದ್ದೆ ಬರ್ತಾ ಇರುವಂಥದ್ದಿಲ್ಲ, ಸುಮ್ಮನೆ ಕಿರಿಕಿರಿ ಆಗ್ತಾ ಇರುತ್ತೆ. ಹೌದಾ? ಅಷ್ಟು ಮಾತ್ರ ಸಾಲದು ಅಂತ ಅಂದ್ಬಿಟ್ಟು ಬೆಳಗ್ಗೆ ಒಳ್ಳೆ ಮೈಂಡಲ್ಲಿ ಎದ್ದೇಳ್ತೀವಿ, ಎದ್ದ ತಕ್ಷಣ ನೀರು ಕುಡಿಯುವಂತಹ ಅಭ್ಯಾಸ ಮಾಡ್ಕೊಂಡಿರ್ತೀವಿ. ನೀರು ಕುಡಿದಾದ ಮೇಲೂ ಸಹ ನಮ್ಮ ಮೈಂಡ್ ಬಂದ್ಬಿಟ್ಟು ಮತ್ತೆ ಬ್ಲಾಕ್ ಆಗೋದಕ್ಕೆ ಶುರುವಾಗುತ್ತೆ. ನೋಡಿ, ಬೇಕಂದರೆ ತುಂಬ ಜನಕ್ಕೆ ಈ ಥರ ಆಗ್ತಾ ಇರುತ್ತೆ, ಕಾರಣನೇ ಗೊತ್ತಿರೋದಿಲ್ಲ ನಮಗೆ. ಹೋಗಿ ಮನ್ಕೊಳೋದೇನಕ್ಕೆ, ರೆಸ್ಟ್ ಮಾಡೋದೇನಕ್ಕೆ, ನಿದ್ದೆ ಮಾಡೋದೇನಕ್ಕೆ? ನಾವು ಬೆಳಗ್ಗೆ ಎದ್ದ ತಕ್ಷಣ ಎನರ್ಜೆಟಿಕ್ ಆಗಿರಬೇಕು, ಆ್ಯಕ್ಟಿವ್ ಆಗಿರಬೇಕು, ಪ್ಲಸ್ ನಮ್ಮ ಮೈಂಡ್ಸೆಟ್ ಬಂದ್ಬಿಟ್ಟು ತುಂಬ ಪಾಸಿಟಿವ್ ಆಗಿರಬೇಕು. ಹೌದಾ ಇಲ್ವಾ? ಈ ಥರ ಎಲ್ಲ ಕಾನ್ಸೆಪ್ಟ್ ಇರುತ್ತೆ. ಆದ್ರೂ ಸಹ ಎಲ್ಲಿ ತಪ್ಪಾಗ್ತಾ ಇದೆ? ಇವನ್ ನಾವು ಮಾತ್ರೆಗಳನ್ನು ತೊಗೊತಾ ಇರ್ತೀವಿ, ಟ್ಯಾಬ್ಲೆಟ್ಸ್ಗಳನ್ನು ತೊಗೊತಾ ಇರ್ತೀವಿ, ಆದ್ರೂ ಮತ್ತು ಈ ಥರ ಪ್ರಾಬ್ಲಮ್ ಆಗ್ತಾ ಇದೆ ಅಂತಂದರೆ ಕಾರಣ ಏನು ಅಂತ ಅನ್ನೋದಾದರೆ ನಾವು ಮಾಡ್ತಿರುವಂಥ ಕೆಲಸನೇ ತಪ್ಪಾಗಿರುತ್ತೆ. ಹೌದು, ನಿಮ್ಮ ಜೀವನದಲ್ಲಿ ನಿಮಗೆ ಟ್ಯಾಬ್ಲೆಟ್ಸ್ ಬೇಡ ಅಥವಾ ಕೆಮಿಕಲ್ಸ್ನ ಕನ್ಸ್ಯೂಮ್ ಮಾಡಬಾರ್ದು ನಾನು, ಈ ಥರ ಎಲ್ಲ ಇದೆ ಅಂತ ಅಂದಮೇಲೆ ಆ ಟ್ಯಾಬ್ಲೆಟ್ಸ್ನ ಏನಕ್ಕೆ ನೀವು ರೂಮ್ನಲ್ಲೇ ಇಟ್ಕೊಂಡಿರ್ತೀರ? ಅದನ್ನ ಏನಕ್ಕೆ ಆ್ಯಕ್ಟಿವೇಟ್ ಮಾಡ್ತಾ ಇದ್ದೀರಾ? ಅರ್ಥ ಮಾಡ್ಕೊಳ್ಳಿ ನೀವೇನೇನೆ. ತುಂಬ ಜನ ನೈಂಟಿ ಪರ್ಸೆಂಟ್ ಇವತ್ತು ಯಾವ ಥರ ಆಗಿದ್ದಾರೆ ಅಂತಂದರೆ, ನಾವು ಮನ್ಕೋತೀವಿ, ಪಕ್ಕದಲ್ಲೇ ಟ್ಯಾಬ್ಲೆಟ್ಸ್ ಇರುತ್ತೆ, ಅಲ್ಲೇ ತಗೋ, ಅಲ್ಲೇ ಮಾತ್ರೆಯನ್ನು ತಗೋ, ಅಥವಾ ಏನು ಔಷಧಿ ಇರುತ್ತೆ, ಟಾನಿಕ್ಸ್ ಇರುತ್ತೆ, ಅದನ್ನು ಕನ್ಸ್ಯೂಮ್ ಮಾಡು, ಮತ್ತು ಅಲ್ಲೇ ಇಡು, ಮನಕೋ. ನೀವೇ ಅದನ್ನು ಆ್ಯಕ್ಟಿವೇಟ್ ಮಾಡ್ತಾ ಇದ್ದೀರಾ, ಸೊ that ನೀವು ಅದನ್ನು ಕನ್ಸ್ಯೂಮ್ ಮಾಡಬೇಕು ಅಂತ ಅಂದ್ಬಿಟ್ಟು. ಸೊ ಹಾಗಾದರೆ ನೀವು ಏನು ಮಾಡಬೇಕು ಅಂತ ಅನ್ನೋದಾದರೆ, ನಿಮ್ಮ ರೂಮ್ನಲ್ಲಿ ಟ್ಯಾಬ್ಲೆಟ್ಸ್ ಏನಿರುತ್ತೆ ಅದನ್ನೆಲ್ಲ ದಯವಿಟ್ಟು ಆಚೆ ಹಾಕ್ಬಿಡಿ. ಇದರಿಂದ ಏನಾಗುತ್ತೆ ಅಂತಂದರೆ, ನೀವೇ ಅದನ್ನು ಆ್ಯಕ್ಟಿವೇಟ್ ಮಾಡ್ತೀರಾ. ನಿಮಗೆ ರೂಮ್ಗೆ ಹೋದ ತಕ್ಷಣವೇ ಅಥವಾ ನೀವು ಮನ್ಕೋಬೇಕಾದ್ರೆ ನಿಮ್ಗೆ ಅದು ಬೇಕು ಅಂತ ಅನಿಸೋದಕ್ಕೆ ಶುರುವಾಗುತ್ತೆ. ನಿಮಗೆ ಕಾಯಿಲೆಗಳನ್ನು ನೀವೇ ತಂದ್ಕೊಳೋದಕ್ಕೆ ಶುರು ಮಾಡ್ತಾ ಇರ್ತೀರ. ಇಷ್ಟು ಮಾತ್ರ ಅಲ್ಲ, ನೀರು ತುಂಬ ಜನಕ್ಕೆ ಹೇಳ್ತಾ ಇರುವಂಥದ್ದು, ನೀರನ್ನ ತೀರಾ ಪಕ್ಕದಲ್ಲಿ ಇಟ್ಕೊಂಡು ಮನ್ಕೊಳುವಂಥ ಅಭ್ಯಾಸನ ದಯವಿಟ್ಟು ಮಾಡ್ಕೋಬೇಡಿ. ಹೌದು, ನೀರು ಇರಬೇಕು ನಾವು ಮನ್ಕೊಳುವಂಥ ಜಾಗದಲ್ಲಿ, ಸ್ವಲ್ಪ ದೂರ ಇಟ್ಬಿಟ್ಟು ಮನ್ಕೊಳ್ಳಿ. ನಾವು ಏನು ಮಾಡ್ತೀವಿ ಅಂತಂದರೆ, ಬೆಡ್ ಮೇಲೆ ಮನ್ಕೊತೀವಿ ಮಂಚದ ಮೇಲೆ ಅಂತಂದರೆ ಕೆಳಗಡೆನೇ ಇರಬೇಕು ನೀರು. ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ, ನೀರು ಅಂತ ಅನ್ನೋದಾದರೆ ಅದು ಎಲ್ಲ ಎನರ್ಜಿಯನ್ನು ಸಹ ತನ್ನಲ್ಲಿ ಅಬ್ಸರ್ವ್ ಮಾಡ್ಕೊಂಡ್ಬಿಡುತ್ತೆ. ನೀವು ನೆಗೆಟಿವ್ ಆರು ಥಾಟ್ಸ್ ಹಾಕಿ, ಪಾಸಿಟಿವ್ ಆರು ಥಾಟ್ಸ್ ಹಾಕಿ, ಆ ನೀರೇನು ಮಾಡುತ್ತೆ, ಅಬ್ಸರ್ವ್ ಮಾಡ್ಕೊಳೋದಕ್ಕೆ ಶುರು ಮಾಡ್ತಾ ಇರುತ್ತೆ. ಅದಕ್ಕೆ ಹೇಳೋದು, ನೀವೇನಾದರೂ ನೀರನ್ನ ಕೆಳಗಡೆ ಇಟ್ಕೊಂಡು ಮನ್ಕೊಂಡಿದ್ದೀರಾ ಅಂತಂದರೆ, ನೀವು ಅವತ್ತಿನ ದಿನ ತೊಗೊಂಡಿರುವಂಥ ಸ್ಟ್ರೆಸ್ ಎಲ್ಲ ನೆನೆಸ್ಕೊಂಡು ಮನ್ಕೊತಾ ಇರ್ತೀರಾ, ಟೆನ್ಷನ್ ಮಾಡ್ಕೊಂಡು ಮನ್ಕೊತಾ ಇರ್ತೀರಾ, ತಲೆ ಬಿಸಿ ಮಾಡಿಕೊಂಡು ಮನ್ಕೊತಾ ಇರ್ತೀರಾ. ಈ ಥರ ಎಲ್ಲ ಮಾಡಿಕೊಂಡು ಮನ್ಕೊಂಡಿದ್ದೀರಾ ಅಂತಂದರೆ ಆ ಎನರ್ಜಿ ಫ್ಲೋ ಆಗಿ ವಾಟ್ ನೀವೇನೇ ನೆಗೆಟಿವ್ ಎನರ್ಜಿ ಇಟ್ಕೊಂಡಿರ್ತೀರ ಅದು ಆ ನೀರಿಗೆ ಹೋಗಿ ಸೇರ್ಕೊಳ್ಳುವಂಥದ್ದು. ಅದನ್ನು ಮತ್ತೆ ಬೆಳಗ್ಗೆ ಎದ್ದು ಏನು ಮಾಡ್ತೀರಾ, ಎಲ್ಲರೂ ಕುಡಿತೀರಾ.
ಮತ್ತು ಆ ಕೆಟ್ಟ ನೆಗೆಟಿವ್ ಎನರ್ಜಿ ಏನಿರುತ್ತೆ ಹಿಂದೆ ನಿನ್ನೆ ಇದ್ದಿದ್ದು ಅದೇ ಎನರ್ಜಿನ ಮತ್ತೆ ನೀವೇ ಕನ್ಸ್ಯೂಮ್ ಮಾಡಿಕೊಂಡು ಮತ್ತು ಆ ಎನರ್ಜಿಯೊಂದಿಗೆ ನಿಮ್ಮ ಜೀವನನ ಸಾಗಿಸೋದಕ್ಕೆ ಶುರು ಮಾಡ್ತೀರಾ. ತುಂಬ ಜನನ ಇದನ್ನು ಮಾಡ್ತಾ ಇರ್ತೀರಾ. ಸೊ ಇವತ್ತಿನಿಂದ ನಿಮ್ಮ ಬೆಡ್ ಹತ್ರ ಏನಾದ್ರೂ ಟ್ಯಾಬ್ಲೆಟ್ಸ್ ಇಟ್ಟಿದ್ದೀರಾ ಅಂತಂದರೆ ದಯವಿಟ್ಟು ಅದನ್ನು ನಿಮ್ಮಿಂದ ದೂರ ಇಡೋದಕ್ಕೆ ಟ್ರೈ ಮಾಡಿ. ಅಷ್ಟು ಮಾತ್ರ ಅಲ್ಲ, ನೀರನ್ನು ಬೆಡ್ ಕೆಳಗಿಟ್ಕೊಂಡು ಮಲ್ಕೊಳ್ಳುವಂಥದ್ದು, ಪಕ್ಕದಲ್ಲೇ ಇಟ್ಕೊಂಡು ಮಲ್ಕೊಳ್ಳುವಂಥದ್ದು ಬೇಡ. ಸ್ವಲ್ಪ ಅದನ್ನು ದೂರ ಇಟ್ಬಿಟ್ಟು ಮಲ್ಕೋಬೇಕು. ಇನ್ನೂ ಒಂದು ಕೆಲಸ ಏನು ಅಂತ ಅನ್ನೋದಾದರೆ ಅದು ಕ್ಲೋಸ್ಡ್ ಆಗಿರಬೇಕು. ಯಾವತ್ತೂ ಸಹ ನೀರನ್ನು ಇಟ್ಕೊಂಡಿದ್ದೀರಾ ಅಂತಂದರೆ ಅದು ಓಪನ್ ಆಗಿ ಇರುವಂಥದ್ದಾಗಿರಬಾರ್ದು, ಫುಲ್ಲಿ ಕ್ಲೋಸ್ಡ್ ಆಗಿರಬೇಕು. ಇದರಿಂದ ಯಾವುದೇ ಎನರ್ಜಿ, ನೆಗೆಟಿವ್ ಎನರ್ಜಿ ಅದರೊಳಗಡೆ ಎಂಟರ್ ಆಗುವಂಥ ನೆಸೆಸಿಟಿ ಬರೋದಿಲ್ಲ. ಸೊ ಇದನ್ನು ಪ್ರಾಕ್ಟೀಸ್ ಮಾಡಿ, ವೈಬ್ರೇಷನ್ ತುಂಬಾ ವರ್ಕ್ ಆಗುತ್ತೆ. ಅದಕ್ಕೆ ಹೇಳ್ತಾ ಇರುವಂಥದ್ದು, ನಾವು ಮಾಡುವಂಥ ಚಿಕ್ಕ ಚಿಕ್ಕ ತಪ್ಪು ಸಹ ನಮ್ಮ ಜೀವನದ ಮೇಲೆ ದೊಡ್ಡ ಪರಿಣಾಮವನ್ನು ಬಿಡೋದಕ್ಕೆ ಶುರು ಮಾಡುತ್ತೆ. ಅದು ಆಗಬಾರ್ದು ಅಂತ ಅನ್ನೋದಾದರೆ ನಾನಿಲ್ಲೇನೋ ತೊಗೊಂಬಂದು ಇಡೀ ಅಂತ ಹೇಳೋದಕ್ಕಿಂತ ನೀವು ಏನೇನೆಲ್ಲ ಬೇಡದೇ ಇರುವಂಥದ್ದು ನಿಮ್ಮ ಜೊತೆ ಇಟ್ಕೊಂಡಿರ್ತೀರೋ ಅದನ್ನು ಇಟ್ಕೋಬೇಡಿ. ತುಂಬ ಸಿಂಪಲ್ ಆಗಿದೆ ಈ ರೆಮಿಡಿ ಅಂತ ಅನ್ನಿಸ್ಬೋದು ನಿಮಗೆ, ಆದರೆ ತುಂಬಾ ಪ್ರಭಾವ ಬೀರುತ್ತೆ. ನೀವೇ ಇಪ್ಪತ್ತೊಂದು ದಿನ ಅಭ್ಯಾಸ ಮಾಡಿ ನೋಡಿ, ಅಥವಾ ನಾನು ಹೇಳಿರೋ ಥರನೇ ನೀರನ್ನು ದೂರ ಇಟ್ಟು ಮಲ್ಕೊಳ್ಳುವಂಥದ್ದು, ಅದಾದ ನಂತರ ನೀವೇನು ಔಷಧಿಗಳನ್ನು ಪಕ್ಕದಲ್ಲಿ ಇಟ್ಕೊಂಡಿರ್ತಾರೋ ಅದನ್ನು ಸಹ ದೂರ ಇಟ್ಟು ಮಲ್ಕೊಳ್ಳುವಂತಹ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಇದರಿಂದ ನೀವು ಚೇಂಜಸ್ನ ನೋಡ್ಬೋದು. ತಲೆನೋವು ಅಂತ ಅನ್ನೋದು ತೊಗೊಂಡ್ಬಿಟ್ಟು ಏನು ನೀವು ಹಚ್ಕೊತೀರಲ್ಲ ಅದನ್ನು ಪಕ್ಕದಲ್ಲೇ ಇಟ್ಕೊಂಡು ಮಲ್ಕೊಳೋದು, ಕೆಲವರು ದಿಂಬು ಕೆಳಗೆ ಇಟ್ಕೊಂಡು ಮಲ್ಕೊಳ್ಳುವಂತಹ ಅಭ್ಯಾಸವನ್ನು ಮಾಡ್ಕೊಂಡಿರ್ತೀರ. ಈ ಥರ ಮಾಡೋದ್ರಿಂದ ನೀವೇ ಆ್ಯಕ್ಟಿವೇಟ್ ಮಾಡಿರೋ ಥರ ಆಗುತ್ತೆ. ಮಾಡಬೇಡಿ ಇನ್ಮೇಲಿಂದ, ಪ್ರಯತ್ನ ಪಡಿ ಇದೆಲ್ಲದರಿಂದನೂ ದೂರ ಇರೋದಕ್ಕೆ. ಇದರಿಂದ ನಿಮಗೆ ಒಳ್ಳೆಯದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ನಂಬಿ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಸರ್ವೇ ಸಜ್ಜನಃ ಸುಖಿನೋ ಭವಂತು. namaskaram.